ನಾವು ಆಕ್ಚುಲಿ ಸಣ್ಣವರು ಇರುವಾಗ ನಮ್ಗೆ ಊಟಕ್ಕೆ ಇರ್ಲಿಲ್ಲ, ಈಗ ಇರುವಾಗ ಎಲ್ರಿಗೂ ಕೊಡೋದು.
ನಮಸ್ಕಾರ, ನಾನು ಮಂಜುನಾಥ್ ಕಾಮತ್. ನಾನೀಗ ಮಣಿಪಾಲದ ಅನ್ನಪೂರ್ಣ ಕ್ಯಾಂಟೀನ್ ಅಲ್ಲಿ ಇದ್ದೇನೆ. ಸೊ ಇವತ್ತಿಗೆ ಈ ಅನ್ನಪೂರ್ಣ ಕ್ಯಾಂಟೀನಿಗೆ ಐವತ್ತು ವರ್ಷ ತುಂಬಿ ಐವತ್ತೊಂದನೇ ವರ್ಷಕ್ಕೆ ಪಾದಾರ್ಪಣೆ ಮಾಡ್ತಾ ಇದೆ. ಈ ಹೋಟೆಲಿಗೆ ಒಂದು ದೊಡ್ಡ ಅಭಿಮಾನಿಗಳ ಬಳಗವೇ ಇದೆ. ಸೊ ಐವತ್ತು ವರ್ಷ ಸಂದ ಲೆಕ್ಕದಲ್ಲಿ ಇಲ್ಲಿ ಇವತ್ತು ಬೆಳಿಗ್ಗೆಯಿಂದ ಸಂಜೆವರೆಗೂ ಕೂಡ ಊಟ ಉಪಹಾರ ಉಚಿತವಾಗಿಯೇ ನೀಡ್ತಾ ಇದ್ದಾರೆ.
ಸಂಜೆವರೆಗೆ ಸಹ.
ಸೊ ಇವತ್ತಿಗೆ ನಮ್ಮ ಜೊತೆಗೆ ದೇವೇಂದ್ರ ಪ್ರಭುಗಳಿದ್ದಾರೆ, ಅವರ ಅಣ್ಣ ತಮ್ಮದರೆಲ್ಲರೂ ಇದ್ದಾರೆ. ಸೊ ಅವರ ಜೊತೆಗೆ ಈ ಒಂದು ಕ್ಯಾಂಟೀನ್ ನ ಕತೆ ಕೇಳೋಣ. ಜೊತೆಗೆ ಅದೆಷ್ಟೋ ಅಭಿಮಾನಿಗಳು ಒಳಗೆ ತಿಂಡಿ ತಿಂತಾ ಇದ್ದಾರೆ, ಅವರನ್ನು ಕೂಡ ಮಾತಾಡ್ಸೋಣ. ನಮಸ್ಕಾರ ಸರ್.
ನಮಸ್ಕಾರ. ಜುಲೈ ಜುಲೈ ಹತ್ತರಂದು ನನ್ನ ಅಣ್ಣ ಮಾಧವ ಪ್ರಭು ಮತ್ತು ನಾರಾಯಣ ಪ್ರಭು ಅವರು ಆರಂಭಿಸಿದ್ರು. ಅವರಿಗೆ ಉದ್ಯಾವರ ರಾಘವೇಂದ್ರ ಕಿಣಿ ಅಂತ ಹೇಳುವವರು ಹೋಟೆಲ್ ಮಾಡಿಕೊಟ್ರು. ಹಾಗೆ ಟಿ ಎಂ ಎ ಪೈ ಅವರು ಅವರಿಗೆ ತುಂಬ ಸಪೋರ್ಟ್ ಆಗಿದ್ರು. ಹಾಗೆ ಅದು ಆ ಟೈಮಲ್ಲಿ ಸರಿಯಾದ ಮಣಿಪಾಲದಲ್ಲಿ ಒಂದು ಹೋಟೆಲ್ ಇರಲಿಲ್ಲ. ಆ ಟೈಮಲ್ಲಿ ನಮ್ಮ ಹೋಟೆಲಲ್ಲಿ ಅಂದರೆ ಅಷ್ಟು ರಶ್ ಇರ್ತಿತ್ತು, ನಮಗೆ ಮಾತಾಡ್ಲಿಕ್ಕೆ ಟೈಮ್ ಇರ್ತಿರ್ಲಿಲ್ಲ. ಬೆಳಿಗ್ಗೆಯಿಂದ ರಾತ್ರಿ ಹತ್ತು ಗಂಟೆ ತನಕ ಇರ್ತಿತ್ತು. ಇತ್ತೀಚೆಗೆ ತುಂಬ ಹೋಟೆಲ್ ಆಯಿತು, ಮತ್ತು ತುಂಬ ಈ ಫುಡ್ ಕೋರ್ಟು ಅದು ಇದೆಲ್ಲ ಆಗಿ ಈಗ ಸ್ವಲ್ಪ ಜನ ಕಡಿಮೆ, ಗಿರಾಕಿ ಕಡಿಮೆ. ಆದರೆ ನಮಗೆ ರೆಗ್ಯುಲರ್ ಬರುವವರೇ ಬರುವುದು, ಹಾಗೆ ನಾವು ಅದನ್ನು ಕಂಟಿನ್ಯೂ ಮಾಡ್ತಾ ಇದ್ದೇವೆ.
ಸರ್, ಸ್ಟಾರ್ಟಿಂಗ್ ಅಲ್ಲಿ ಊಟಕ್ಕೆ ಎಷ್ಟು ರೂಪಾಯಿ ಇತ್ತು ಇಲ್ಲಿ?
ಅದೇ ಐವತ್ತು ಪೈಸಾ. ಇತ್ತೀಚೆಗೆ ಮಾತ್ರ ನಾವು ಏಳು ಗಂಟೆ ಬಂದ್ ಮಾಡ್ತೇವೆ, ರಾತ್ರಿ ಊಟ ಇರೋದಿಲ್ಲ, ಮಧ್ಯಾಹ್ನ ಮಾತ್ರ.
ಹಾ
ಮತ್ತೆ ಟಿಫಿನ್ ಏಳು ಗಂಟೆ ತನಕ ಇರ್ತದೆ ಸಂಜೆ. ಹಾಗೆ ಒಂದು ಎಲ್ಲರೂ ಸೇರಿ ಒಂದು ಫ್ರೀಯಾಗಿ ಒಂದು ದಿವಸ ಕೊಡುವ ಅಂತ ಹೇಳಿ ಐವತ್ತು ವರ್ಷ ಲೆಕ್ಕದಲ್ಲಿ ಫ್ರೀಯಾಗಿ ಕೊಡುವ ಅಂತ ಕೊಡ್ತಾ ಇದ್ದೇವೆ.
ಹಾ ಇವತ್ತು ಉಚಿತವಾಗಿ. ಹಾ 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 ಇವತ್ತಿಗೆ ಏನೇನೆಲ್ಲ ಕೊಡ್ತಾ ಇದ್ದೀರಿ?
ಅದು ಎಲ್ಲರೂ ಜನರು ಸಪೋರ್ಟ್ ಕೊಟ್ಟಿದ್ದಾರೆ, ತುಂಬಾ ಜನ ಬಂದಿದ್ದಾರೆ. ಇವತ್ತಿಗೆ ಬರೇ ಬರೇ ಒಂದೆರಡು ಬಗೆ ತಿಂಡಿ, ಸ್ವೀಟ್, ಮಾಲ್ಟ್. ಅಂದ್ರೆ ಅವ್ರವ್ರಿಗೆ ಬೇಕಾದದನ್ನು ಮಾಡಿ ಕೂತ್ಕೊಳ್ಳಿಕ್ಕೆ ಈ ರಶ್ ಅಲ್ಲಿ ಆಗುದಿಲ್ಲ. ಅದಕ್ಕೆ ನಾವು ರೆಗ್ಯುಲರ್ ಒಂದೇ ಐಟಮ್ ಮಾಡಿದ್ದೇವೆ, ಅದನ್ನು ಚೇಂಜ್ ಮಾಡ್ತಾ ಇರ್ತೇವೆ.
ಹೌದು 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 ಹೌದು. ಈಗ ಬೆಳಿಗ್ಗೆ ಇವತ್ತು ಎಷ್ಟು ಗಂಟೆಗೆ ಶುರುವಾಗಿದೆ?
ಎಂಟು ಗಂಟೆ ಸ್ಟಾರ್ಟ್ ಮಾಡಿದ್ದೇವೆ.
ಎಂಟು ಗಂಟೆಗೆ.
ಹೌದು,
ಈಗ ಒಂದು ಫಲ ಊಟನೂ ಕೂಡ ಇದೆಯಾ?
ಊಟ ಉಂಟು ಹನ್ನೆರಡುವರೆ ನಂತರ ಊಟ.
ಹಾ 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 ಹನ್ನೆರಡುವರೆಯಿಂದ ಎಷ್ಟು ಗಂಟೆವರೆಗೆ?
ಅದು ಅದು ಊಟ ಮುಗಿಯುವವರೆಗೆ ನಾವೊಂದು ಐನೂರು ಜನರಿಗೆ ಅಂತೇಳಿ ಮಾಡಿದ್ದೇವೆ, ಐನೂರು.
ಮುಗಿಯುವವರೆಗೆ. ಆ ಊಟವನ್ನು ಐನೂರು ಜನರಿಗೆ. ಇದು ಫಲಹಾರ?
ಆಮೇಲೆ ಪುನಃ ಇದೇ ತರ ಟಿಫಿನ್ ಮಾಡ್ತೇವೆ.
ಹೋ ಹೋ.
ಹೌದು. ಈ ಬಿಲ್ಡಿಂಗ್ ಹಳೆಯದು ಲೇಡೀಸ್ ಹಾಸ್ಟೆಲ್.
ಓ, ಹಳೆಯ ಲೇಡೀಸ್ ಹಾಸ್ಟೆಲ್.
ಹೌದು, ಆವಾಗ ನಮ್ದು ಅಲ್ಲಿ ಲೇಡೀಸ್ ಹಾಸ್ಟೆಲ್ಗೆ ಒಂದು ಮೆಸ್ ಆಗಿದ್ದ ಜಾಗದಲ್ಲಿ ಹೋಟೆಲ್ ಇತ್ತು.
ಹಾ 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 ಹಾ
ಒಂದು ಹನ್ನೆರಡು ವರ್ಷದಿಂದ ಇಲ್ಲಿ ಸಿಗ್ತಾ ಇತ್ತು. ನಾವು ಆಕ್ಚುಲಿ ಸಣ್ಣವರು ಇರುವಾಗ ನಮ್ಗೆ ಊಟಕ್ಕೆ ಇರ್ಲಿಲ್ಲ, ಈಗ ಇರುವಾಗ ಎಲ್ರಿಗೂ ಕೊಡೋದು.
ಅಲ್ವಾ?
ಹೌದು.
ನಿಜ.
ಸಾವುಕಾರ ಹತ್ರ ಒಂದು ಅಂಗಡಿ ಮಾಡ್ಲಿಕ್ಕೆ ಜಾಗ ಕೇಳಿದ್ರು. ಗೂಡಿದೆ ಒಂದು ಖಾಲಿ ಅಂಗಡಿ, ಬೇಡ ನೀವು ಹೋಟೆಲ್ ಮಾಡಿ ಅಂತ ಹೇಳಿದ್ರು. ನಾವೇ ನಮ್ಮ ಹತ್ರ ಮುಕ್ಕಾಲಿಲ್ಲ ಅಂತ ನಾನು ಹಾಕ್ತೇನೆ ಹೇಳಿದ್ರು. ಅಲ್ಲ, ಒಂದ್ ವೇಳೆ ಲಾಸ್ ಆದ್ರೆ ಕೊಡ್ಲಿಕ್ಕಿಲ್ಲ ನಮ್ಮ ಹತ್ರ, ಲಾಸ್ ಆದ್ರೆ ನಾನು ಹಾಕ್ತೇನೆ, ನೀವು ಹೋಟೆಲ್ ಮಾಡಿ ಅಂತ ಹೇಳಿದ್ರು. ಮತ್ತೆ ಊರಿಗೆ ಹೋಗಿ ಎಲ್ಲ ಅಡಿಗೆಯವ್ರನ್ನ, ಅಣ್ಣ, ಚಿ ದೊಡ್ಡಪ್ಪನ ಮಕ್ಕಳು ಎಲ್ಲ ಒಂದು ಫ್ಯಾಮಿಲಿಯವರೇ ಬಂದು ಹೋಟೆಲ್ ಸ್ಟಾರ್ಟ್ ಮಾಡಿದ್ರು. ನಾವು ಸಣ್ಣ ನಲವತ್ತೆಂಟರಲ್ಲಿ ಹುಟ್ಟಿದವ, ಯಾರಿಗೂ ಊಟಕ್ಕಿಲ್ಲ, ಯಾರಿಗೂ ಚಪ್ಪಲಿ ಇಪ್ಪತ್ತೊಂಬತ್ತು ಮೂವತ್ತು ವರ್ಷಕ್ಕೆ ತಗೊಂಡದ್ದು. ನಾವು ಬಸ್ಸಲ್ಲಿ ಹೋಗ್ಲಿಕ್ಕೆ ಯಾರ ಹತ್ರ ಕಾಸಿಲ್ಲ, ಎಲ್ಲ ಜಾತ್ರೆ ತಾಲೂಕು ಆಫೀಸ್ ಎಲ್ಲ ನಡ್ಕೊಂಡೇ ಹೋಗುದು, ಇಪ್ಪತ್ತು ಕಿಲೋಮೀಟರ್ ವಾಪಸ್ ಇಪ್ಪತ್ತು ಕಿಲೋಮೀಟರ್, ಯಾವ ಊರಿಗೆ ಹೋದ್ರು ಬಸ್ ನಡ್ಕೊಂಡೇ ಹೋಗುದು. ನಮ್ಗಲ್ಲ, ಇಡೀ ಊರಲ್ಲಿ ಯಾರ ಹತ್ರನೂ ದುಡ್ಡಿಲ್ಲ, ಎಲ್ಲ ಬಡವರೇ. ಶ್ರೀಮಂತರಂತ ಹುಡುಕ್ಬೇಕು ಎಲ್ಲಾದ್ರೂ ಒಂದು ಸಾವಿರದಲ್ಲಿ ಒಬ್ಬ ಇದ್ರೆ.
ಆದ್ರೆ ಒಂದೊಂದು ಮನೆಯಲ್ಲಿ ಅರವತ್ತೆಪ್ಪತ್ತು ದನ ಇತ್ತು, ಈಗ ಒಂದೊಂದು ಕೂಡ ಇಲ್ಲ. ಆ ದನ ಸಾಕ್ಲಿಕ್ಕೆ ಇಬ್ರು ಜನ ಇದ್ರು. ನಾವು ಮಣಿಪಾಲಕ್ಕೆ ಬರುವ ಎಲ್ಲ ತಿಂಡಿ ಆರು ಪೈಸೆ, ಮಸಾಲೆ ದೋಸೆ ಒಂದು ಶ್ರೀಮ ಶ್ರೀಮಂತರು ತಿಂದಿದ್ದು ಹತ್ತು ಪೈಸೆ, ಬೇರೆ ಎಲ್ಲ ಆರು ಪೈಸೆ, ಚಹಾ ಕಾಫಿ ಊಟಕ್ಕೆ ಮೂವತ್ತಾರು ಪೈಸೆ, ಒಂದು ರೂಪಾಯಿ ಮೂರು ಊಟ. ನಮಗೆಲ್ಲ ಹದಿನೈದು ರೂಪಾಯಿ ಸಂಬಳ, ಏಳು ರೂಪಾಯಿ ಸಂಬಳ ಕೆಲವರಿಗೆ. ಅದು ಐದಾರು ತಿಂಗಳು ಕೆಲಸ ಮಾಡಿದ್ರೆ ಮಾತ್ರ ಸಂಬಳ, ಒಂದೆರಡು ತಿಂಗಳು ಮಾಡಿದ್ರೆ ಏನಿಲ್ಲ. ಮೊದಲು ಅಂದ್ರೆ ಒಬ್ಬೊಬ್ರಿಗೆ ಹತ್ತು ಹದಿನೈದು ಮಕ್ಕಳಿದ್ದು, ಈಗ ಒಂದೆರಡು. ಈಗ ಮೊದಲು ಕೆಲಸ ಕೊಡದಿದ್ರೆ ಮಕ್ಕಳು ಅಳ್ತಿದ್ರು, ತಂದೆ ತಾಯಿ ಅಳ್ತಿದ್ರು. ಈಗ ಹೋಟೆಲ್ ಇಟ್ಟವನೇ ಅಳ್ಬೇಕಂದ್ರೆ ಜನ ಒಬ್ಬ ಒಂದೆರಡು ಮಕ್ಕಳು ಎಲ್ಲ ಕಾಲೇಜೆಲ್ಲ ಕಲ್ತು ಹೋಗ್ತಾರ, ಹೋಟ್ಲಿಗೆ ಜನವೇ ಸಿಗುದಿಲ್ಲ. ಈಗ ಹಿಂದಿಯವರು ಬಂದು ಈಗ ಹೋಟೆಲ್ ನಡೆಯುದು, ಹಿಂದಿಯವರು ಬರೋದು ನಿಂತ್ರೆ ಹೋಟೆಲ್ ಕಡೆಗೆ ಪೇಪರ್ ಪ್ಲೇಟ್, ಪೇಪರ್ ಕಪ್ಸ್ ಅವರು ಇದು ಜನ ಇಟ್ಟು ಹೋಟೆಲ್ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ.
ಅದು ಕೂಡ ಇತ್ತೀಚೆಗೆ ನಮ್ ಕೂಡ ಅದೇ ಪರಿಸ್ಥಿತಿ ಆಗಿದೆ, ಜನ ಸಿಗುದಿಲ್ಲ, ಇನ್ನು ನಮಗೂ ಬೇಡ ಅಂತ ಹೇಳಿ ಆಗಿದೆ.
ಅನ್ನಪೂರ್ಣ ಕ್ಯಾಂಟೀನ್ ಅಲ್ಲಿ ಒಂದು ಪ್ರಸಿದ್ಧರು ಅಂತ ಹೇಳಿದ್ರೆ ಚಂದ್ರ ಅವರು, ನಮ್ಮ ಸೀತಾ ನದಿ, ಆಗುಂಬೆ ಸಮೀಪದ ಸೀತಾ ನದಿಯವರು. ಇಪ್ಪತ್ತೈದು ವರ್ಷದಿಂದನೂ ಕೂಡ ಇಲ್ಲಿರುವವರು,
ಎಲ್ಲ ಕೆಲಸ ಗೊತ್ತಿರುವ
ಎಲ್ಲ ಕೆಲಸ ಗೊತ್ತಿರುವವರು. ಸರ್, ಅನ್ನಪೂರ್ಣ ಕ್ಯಾಂಟೀನ್ ಇಪ್ಪತ್ ಈ ಐವತ್ತನೇ ವರ್ಷದಲ್ಲಿ ನೀವು ಅರ್ಧದ ನಂತರ ನೀವು ಕಂಟಿನ್ಯೂಸ್ ಆಗಿ ಇರುವವರು.
ಅರ್ಧ ನಂತರ ನಾನಿದ್ದೇನೆ
ಸರ್, ಇಲ್ಲಿರುವ ಸ್ಟಾಫ್ಗಳು ಎಷ್ಟು ವರ್ಷದಿಂದ ಇದ್ದಾರೆ? ಸೊ ಜನ ಇವತ್ತಿಗೂ ಕೂಡ ಈ ಒಂದು ಕ್ಯಾಂಟೀನ್ ಅನ್ನ ಪ್ರೀತಿಸುವ ಬಗ್ಗೆ ಒಂಚೂರು ಹೇಳ್ತಾರೆ ಸರ್.
ಇಲ್ಲಿನ. ಆಯ್ತು, ನಮ್ಮ ಸ್ಟಾಫ್ ಅಂತ ರಮೇಶ್ ಪೂಜಾರಿ ಅಂತ ಇದ್ದಾರೆ. ಅವರು ಸಾಧಾರಣ ಒಂದು ಐವತ್ತು ವರ್ಷದಿಂದ ಇಲ್ಲಿ ಕೆಲಸ ಮಾಡ್ತಿದ್ದಾರೆ, ಆರಂಭದಿಂದ ಸಹ ಇದ್ದಾರೆ ಅವರು ರಮೇಶ್ ಪೂಜಾರಿ ಅಂತ.
ಸೊ ಆರಂಭದಿಂದನೂ ಕೂಡ ಇದ್ದಾರೆ. ಹಾ,
ಅವ್ರು ಇವತ್ತು ನಾವು ಸನ್ಮಾನ ಮಾಡ್ಲಿಕ್ಕಿದ್ದೇವೆ ಐವತ್ತು ವರ್ಷದ ಸವಿ ನೆನಪಿಗೋಸ್ಕರ.
ಇವರು ಐವತ್ತು ವರ್ಷದಿಂದನೂ ಇದ್ದಾರೆ.
ಐವತ್ತು ವರ್ಷದಿಂದ ಇಲ್ಲೇ ಇದ್ದಾರೆ ಅವರು.
ಹಾ
ಅನ್ನಪೂರ್ಣ ಆಗಿ ಇವರು ಪರಿಪೂರ್ಣರಿದ್ದಾರೆ ಅನ್ನಪೂರ್ಣಕ್ಕೆ. ಮುಂಚೆ ನಾವು ಒಂದು ಇಪ್ಪತ್ತೈದು ವರ್ಷ ಹಿಂದೆ ಒಂದು ಇಪ್ಪತ್ತು ಜನ ಇದ್ರು ಕೆಲಸಕ್ಕೆ.
ಹಾ,
ಈಗ ಅಂದ್ರೆ ಕೆಲಸಕ್ಕೆ ಹೋಟೆಲ್ ಕೆಲಸಕ್ಕೆ ಯಾರು ಸಿಗುದಿಲ್ಲ, ಸಂಬಳ ಎಷ್ಟು ಕೊಟ್ಟರು ಕೆಲಸಕ್ಕೆ ಬರುದಿಲ್ಲ. ಬಟ್ ದೊಡ್ಡ ದೊಡ್ಡ ಹೋಟೆಲ್ ಕೆಲಸ ಹೋಗ್ತದೆ, ಬಟ್ ಕ್ಯಾಂಟೀನ್ಗೆ ಯಾರು ಬರೋರು ಕಮ್ಮಿ ಕೆಲಸಕ್ಕೆ.
ಅಲ್ಲ, ಈಗ ಜನರಿಗೆ ಸರಿಯಾಗಿ
ಜನರ ಸರಿ ಅಂತ ಈಗ ಜನರ ಸರಿಯಾಗಿ ಕೆಲಸಕ್ಕೆ ಬರ್ತಾರೆ.
ಜನರಿಗೆ ಸರಿಯಾಗಿ. ಹಾ ಸರ್, ನೀವೊಂದು ಕೆಲಸಗಾರರಾಗಿ ಈ ಸಹೋದರರು, ಇದರ ಓನರ್ಗಳ ಬಗ್ಗೆ ನೀವು ಹೇಳೋದಾಗಿ.
ಹಾಗಾಗಿ ನಾವಂದ್ರೆ ಇವರು ದೇವೇಂದ್ರ ಪ್ರಭುಗಳಂತ, ಇವರು ವಸಂತ ಪ್ರಭುಗಳಂತ, ಮತ್ತೆ ಇವರ ದೊಡ್ಡಣ್ಣ ನಾರಾಯಣ ಪ್ರಭುಗಳಂತ. ನಾವು ಅವರ ಮನೆಯ ಮಕ್ಕಳಿಗಿಂತ ಜಾಸ್ತಿ ನಮ್ಮ ಪ್ರೀತಿಯನ್ನು ನೋಡ್ಕೊಳ್ತಾರೆ. ಹಾಗಾಗಿ ನಾವು ಒಂದು ಇಪ್ಪತ್ತೈದು ವರ್ಷದಿಂದ ಇಲ್ಲೇ ಇದ್ದೇವೆ. ಸಾಗದಲ್ಲಿ ಇವರ ಕೊನೆಯ ಸೋದರ ಉದಯಾನಂದ ಪ್ರಭು ಅಂತ ಇದ್ದಾರೆ. ಅವ್ರದ್ದು ಸಾಗ ಅನ್ನಪೂರ್ಣ ಕ್ಯಾಟರ್ಸ್ ಅಂತ, ಅನ್ನಪೂರ್ಣ ಕ್ಯಾಟರ್ಸ್ ಅಂತ ಅವ್ರದ್ದಿದೆ. ಅವ್ರು ಎಷ್ಟು ಜನರಿಗೆ ಸಹ ಅಡಿಗೆ ಎಲ್ಲ ಮಾಡಿ ಕೊಡ್ತಾರೆ. ಇವತ್ತು ಮಧ್ಯಾಹ್ನ ಊಟಕ್ಕೆ ಅವರೇ ಅವ್ರದ್ದೇ ತಯಾರಿ.
ಅವ್ರದೇ. ಹಾ ಹಾ ಹಾ
ನಾವು ಇಲ್ಲಿ ಏನು ಮಾಡ್ಕೊಳ್ಳಿ ಸ್ವಲ್ಪ ಸ್ಪೇಸ್ ಕಮ್ಮಿ ಉಂಟು, ಬೇರೆ ದಿನನಿತ್ಯದಲ್ಲಿ ನಡೀತದೆ. ಬಟ್ ಇವತ್ತು ಇದಕ್ಕೆ ಜಾಗ ಜಾಸ್ತಿ ಬೇಕೋಸ್ಕರ ನಾವು ಅವ್ರ ಹತ್ರ ಮಾಡಿ ಇಲ್ಲಿ ತರ್ಲಿಕ್ಕೆ ಹೇಳಿದ್ದೇವೆ. ಸಪೋಸ್ ಅದು ಕಮ್ಮಿ ಆದ್ರೂ ಸಹ ಇಲ್ಲಿ ಮಾಡುವಂತ ಒಂದು ವ್ಯವಸ್ಥೆ ಉಂಟು ನಮ್ಮ ಹತ್ರ ಇವತ್ತು. ಇಲ್ಲಿಯ ಗ್ರಾಹಕರಂತ ಹೇಳಿದ್ರೆ ಪ್ರೆಸ್ಸಿನ ಕೆಲಸಕ್ಕೆ ಬರೋರು, ಮತ್ತೆ ಕೆ ಎಂ ಸಿಯ ಸ್ಟಾಫ್ನವರು, ಮತ್ತೆ ಇಲ್ಲಿಯ ಆಟೋ ಡ್ರೈವರ್ನವರು, ಮತ್ತೆ ಕಾರಿನ ಡ್ರೈವರ್ನವರು, ಬಸ್ ಡ್ರೈವರ್ನವರು ಅಂತವರೆಲ್ಲ ಬರ್ತಾರೆ ಜಾಸ್ತಿಯಾಗಿ.
ಹಾ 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 ಏನೆಲ್ಲ ತಿಂಡಿ ಪ್ರತಿದಿನ ಇರುತ್ತೆ?
ನಾವು ಪ್ರತಿದಿನ ಬೆಳಿಗ್ಗೆ ಇಡ್ಲಿ, ವಡೆ, ಪೂರಿ, ದೋಸೆ. ದೋಸೆ ನಾವು ಬೆಳಿಗ್ಗೆ ಏಳು ಗಂಟೆಯಿಂದ ಸಂಜೆ ಒಂದು ಹನ್ನೊಂದುವರೆ ತನಕ ಇರ್ತದೆ. ಮತ್ತೆ ಊಟ ಟೈಮಲ್ಲಿ ದೋಸೆ ಇರುವುದಿಲ್ಲ. ಸಂಜೆ ನಾಲ್ಕು ಗಂಟೆಯಿಂದ ಸಂಜೆ ಹೋಟೆಲ್ ಏಳು ಗಂಟೆ ಬಂದಾಗ ತನಕ ದೋಸೆ ಐಟಮ್ಸ್ ಇರ್ತದೆ. ಮತ್ತೆ ಸಂಜೆ ಮೂರುವರೆಗೆಲ್ಲ ಬಿಸಿ ಅಂಬಡೆ, ಪೋಡಿ, ಗೋಳಿ ಬಜೆ ಅಂತೆಲ್ಲ ಮಾಡಿ ಕೊಡ್ತಾ ಇರ್ತೇವೆ ನಾವು.
ಹಾ
ಅದಕ್ಕೋಸ್ಕರ ಕಸ್ಟಮರ್ ಬರ್ತಾರೆ. ಮತ್ತೆ ನಾವು ಸ್ವೀಟಲ್ಲಿ ತುಂಬಾ ಐಟಮ್ಸ್ ಎಲ್ಲ ಮಾಡ್ತೇವೆ. ಕುಂಬಳಕಾಯಿ ಹಲ್ವಾ, ದೂದ್ ಪೇಡ, ಮೈಸೂರು ಪಾಕ್ ಎಲ್ಲ ನಾವು ಇಲ್ಲೇ ಪ್ರಿಪೇರ್ ಮಾಡ್ತೇವೆ.
ಓ ಹಾ ಹಾ ಸೊ ಎಷ್ಟು ಗಂಟೆಯಿಂದ ಎಷ್ಟು ಗಂಟೆವರೆಗೆ?
ನಮ್ದು ಬೆಳಿಗ್ಗೆ ಏಳು ಗಂಟೆಯಿಂದ ಸಂಜೆ ಏಳು ಗಂಟೆ ತನಕ ಓಪನ್ ಇರ್ತದೆ. ವರ್ಷದ ಮುನ್ನೂರ ಅರವತ್ತೈದು ದಿವಸ ಓಪನ್ ಇರ್ತದೆ. ರಜೆ ಅಂತ ಇರುದು, ಭಾನುವಾರ ಸಹ ರಜೆ ಅಂತ ಇಲ್ಲ.
ಆ ಭಾನುವಾರ ಕೂಡ ರಜೆ ಅಂತ ಇಲ್ಲ. ಹಾ
ನಾವು ರಜೆ ಮಾಡುದಿದ್ರೆ ದೀಪಾವಳಿಗೆ ಒಂದು ನಾಲ್ಕು ದಿನ ಮಾತ್ರ ಹೋಟೆಲ್ ಬಂದಿರ್ತೇವೆ ಅಷ್ಟೇ.
ಹಾ.
ನಾವು ಸಾಧಾರಣ ಐವತ್ತು ವರ್ಷ ಆದರೂ ನಮ್ಗೆ ಇಲ್ಲಿ ಕಸ್ಟಮರ್ ಎಲ್ಲ ನಾವು ಅಣ್ಣ ತಮ್ಮ ಆಗಿದ್ದೇವೆ. ಆದ್ರಿಂದ ಈಗ ತಿಂಡಿಗೆ ಹತ್ರ ಯಾರು ಬರಲಿಲ್ಲ, ಆದ್ರೆ ನಮ್ಮ ಗುಣಕ್ಕೆ ಬಂದವರು. ಹಾಗೆ ನಮ್ಮ ರಮೇಶ್ ಪೈ, ಸುಧಾಕರ್ ಪೈ, ನಮಗೆ ಪೈ ಅವರು ತುಂಬ ಹೆಲ್ಪ್ ಮಾಡಿದ್ದಾರೆ. ಏನು ನಮ್ಮ ಬಗ್ಗೆ ಮಾತಾಡಲಿ, ಎಷ್ಟೇ ಅಫರ್ ಮಾಡಿ ಅಂತ ಹೇಳಿದ್ದಾರೆ ಸುಧಾಕರ್ ಪೈ ಸಮೇತ. ಒಳ್ಳೆ ಇದಾಗಿದೆ, ತೊಂದರೆ ಇಲ್ಲ ನಮಗೆ. ಮತ್ತೆ ಅಣ್ಣ ತಮ್ಮ ನಾವು ಒಂದೇ ಆಗಿದ್ದೆ, ಆದ್ರಿಂದ ಒಳ್ಳೆ ನಡೀತಾ ಉಂಟು. ಬೇರೆ ಕಷ್ಟ ಇತ್ತು, ಒಬ್ಬೊಬ್ರು ಒಂದೊಂದು ದಿಕ್ಕು ನೋಡಿದ್ರೆ ಹಾಳಾಗ್ತಿತ್ತು, ಅದಾಗ್ಲಿಲ್ಲ. ದೇವ್ರ ದೇವರಿಂದ ಇನ್ನೂ ಹಾಗೆ ಇರ್ಬೇಕಂತ ನಮ್ದು ಇದು.